Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಡೈಲಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಂದು ರುಟೀನ್, ಲೈಕ್ ನಾನು ಬೆಳಗ್ಗೆ ಎದ್ದು ಹೇಗಿರುತ್ತೆ ರುಟೀನು ಅದು. ಆಲ್ಸೋ ಇವತ್ತು ನಮ್ಮ ಅಮ್ಮಂದು ಬರ್ತ್ಡೇ ಇತ್ತು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಅಮ್ಮಂದು ಮನೇಲೇ ಬರ್ತ್ಡೇನ ಸ್ಮಾಲ್ ಸೆಲೆಬ್ರೇಷನ್ ಮಾಡಿದ್ವಿ. ಎಲ್ಲದನ್ನು ನಿಮಗೆ ತೋರ್ಸೋಣ ಅಂತ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. I hope you guys enjoy this vlog. So ನಾನು ಮತ್ತೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ನಾನು ಯಾಕಂದರೆ ನಾನು ಮುಂಚೆ ನಿಮಗೆ ಹಳೆ ವ್ಲಾಗಲ್ಲೂ ಹೇಳಿದ್ದೆ, ನಾನು ತುಂಬ ಮುಂಚೆಯಿಂದನೂ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾ ಇದ್ದೆ, ಮಧ್ಯದಲ್ಲಿ ಬಿಟ್ಟಿದ್ದೆ, ಯಾಕಂದರೆ ಈ ಫೀಡಿಂಗ್ ಟೈಮಲ್ಲೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಈಗ ಇನ್ನೂ ಫೀಡಿಂಗ್ ಮಾಡ್ತಾ ಇದ್ದೀನಿ, ಬಟ್ ಕಮ್ಮಿ ಆಗಿದೆ, ಮುಂಚೆ ಅಷ್ಟಿಲ್ಲ. ಸೊ ಹಾಗಾಗಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ನಾನು ಬೆಳಗ್ಗೆ ಎದ್ದು ಮುಂಚೆ ಹೇಳ್ದಾಗೆ ಒಂದು ಲೋಟ ನೀರು ಮತ್ತು ನಂದೊಂದು ಲೇಹ ಆದ್ಮೇಲೆ ತಿಂದು ನಾನು ಬ್ಲ್ಯಾಕ್ ಕಾಫಿ ಮಾಡ್ಕೊತೀನಿ. ನಾನು ಬೆಳಗ್ಗೆ ಬ್ಲ್ಯಾಕ್ ಕಾಫಿ ಬಿಟ್ಬಿಟ್ಟು ಬೇರೆ ಏನು ತಿನ್ನಲ್ಲ, ಕುಡಿಯಲ್ಲ. ಬ್ಲ್ಯಾಕ್ ಕಾಫಿ ಒಂದೇ ಇರುತ್ತೆ. ಇದನ್ನ ಕುಡಿಯೋಷ್ಟೊತ್ತಿಗೆ ಲೇಟ್ ಆಗಿರುತ್ತೆ, ಯಾಕಂದ್ರೆ ನನ್ನ ಮಗನ್ನ ಮಲಗಿಸಿ ನೆಕ್ಸ್ಟ್ ನಾನು ಫ್ರೀ ಆದಾಗ ಆರಾಮಾಗಿ ಕುಡಿಯೋಣ ಅಂತ ಮಾಡ್ಕೊತೀನಿ. ಸೊ ಈಗ ನಾನು ನಿಮಗೆ ತೋರಿಸ್ತಾ ಇರೋದು ನಾನು ಒನ್ ರೀತಿ, one of the ways of doing black coffee ಅಂತಾನೆ ಹೇಳ್ಬೋದು, ಏರೋಪ್ರೆಸ್ ಅಂತ. ಆ ಟೆಕ್ನಿಕ್ ಯೂಸ್ ಮಾಡಿಕೊಂಡು ನಾನು ಕಾಫಿನ ಬ್ರೂ ಮಾಡ್ಕೊತಾ ಇದ್ದೀನಿ. ಅದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ತುಂಬ ವರ್ಷಗಳಿಂದ ಸ್ಪೆಷಾಲಿಟಿ ಕಾಫಿ ಇಂಡಸ್ಟ್ರಿಲಿ ಇದ್ದೆ, ವರ್ಕ್ ಮಾಡ್ತಾ ಇದ್ದೆ. ಪಾಪು ಆದ್ಮೇಲೆ ಬ್ರೇಕ್ ಕೂಡ ತಗೊಂಡಿದ್ದೆ. ಸೊ ನಾನು ಜಾಸ್ತಿ ಸ್ಪೆಷಾಲಿಟಿ ಕಾಫಿನೇ ಪ್ರಿಫರ್ ಮಾಡೋದು, ಬ್ಲ್ಯಾಕ್ ಕಾಫಿ ಪ್ರಿಫರ್ ಮಾಡ್ತೀನಿ. ನಾರ್ಮಲ್ ಹೊರಗಡೆಗಿಂತ ನನಗೆ ಮನೇಲೆ ಬ್ರೂ ಮಾಡ್ಕೊಳ್ಳೋದೇ ಇಷ್ಟ, ಯಾಕಂದ್ರೆ ಎಕ್ಸ್ಪೆರಿಮೆಂಟ್ಸ್ ಕೂಡ ಮಾಡ್ತಿರ್ಬೋದು. ಆಲ್ಸೋ ನಮ್ಮ ಚಿಕ್ಕತ್ತೆ ವಿಯೆಟ್ನಾಮಿಗೆ ಹೋದಾಗ ನನಗೆ ಅಂತ ವಿಯೆಟ್ನಾಮಿಂದ ಒಂದು ಕಾಫಿ ಕೂಡ ತಂದಿದ್ರು, ಸ್ಪೆಷಾಲಿಟಿ ಕಾಫಿ. ಸೊ ಅದನ್ನೇ ಇವಾಗ ಏರೋಪ್ರೆಸ್ಸಲ್ಲಿ ನಾನು ಬ್ರೂ ಮಾಡ್ಕೊತಾ ಇದ್ದೀನಿ. ಸೊ this is like ನಂದು ಒಂದು ಮಾರ್ನಿಂಗ್ ರೂಟೀನ್ ಇರುತ್ತೆ. ಎಲ್ಲ ಕೆಲಸ ಎಲ್ಲ ಆದಮೇಲೆ ಆರಾಮಾಗಿ ನಾನು ಕಾಫಿನ ಬ್ರೂ ಮಾಡಿಕೊಂಡು ಕಾಫಿನ ಕುಡಿಯೋದು.
ಜೋಜೋ ಆಯ್ತಾ? ಜೋಜೋ ಆಯ್ತಾ?
ಸೊ ನಾನು ಕಾಫಿ ಎಲ್ಲ ಮಾಡ್ಕೊಂಡು ಕುಡಿಯೋ ಅಷ್ಟೊತ್ತಿಗೆ ನನ್ನ ಮಗ ಮಲ್ಕೊಂಡು ಎದ್ದು ಕೂಡ ಆಯ್ತು. ಸೊ ನೀವು ನೋಡ್ಬೋದು, ಅವನ್ನ ನಾನು ಈಗಲೂ ಕೂಡ ಜೋಲಿಲೇ ಮಲಗಿಸ್ತೀನಿ. ಅಂದ್ರೆ ಮಲಗಿಸ್ಬೇಕಾದ್ರೆ ಜೋಲಿಗೆ ಹಾಕಿ ಅಂತ ತೂಗಲ್ಲ, ಅವನು ಹಾಗೆ ಮಲಗ್ತಾನೆ. ಬಟ್ ಮಲ್ಕೊಂಡಾದ್ಮೇಲೆ ನಾನು ಅವನ್ನ ಜೋಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಯಾಕಂದ್ರೆ ಅವನು ಬೆಡ್ ಮೇಲೆ ತುಂಬಾ ಒದ್ದಾಡ್ತಾನೆ, ಲೈಕ್ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ನಿದ್ದೆಲೆ ಹೋಗಿ ಬೀಳ್ತಾನೆ, ಆ ತರ ಎಲ್ಲ. ಸೊ ಅವನ್ನ ಈಗ ಮಲಗಿಸ್ಕೊಂಡು ಬೆಡ್ ಮೇಲೆ ಮಲಗಿಸ್ಬಿಟ್ರೆ ಯಾರಾದ್ರೂ ಅವನ ಜೊತೆ ಯಾವಾಗ್ಲೂ ಇರ್ಬೇಕು, because ಹೆದರಿಕೆ ಇರುತ್ತೆ ಅವ್ನು ಎಲ್ಲಿ ಹೋಗ್ತಾನೋ ಬಿದ್ಬಿಟ್ರೆ ಅಂತ. ಆಮೇಲೆ ನಮ್ ಕಡೆ ಈಗ ಒಂದ್ ಯೂಶಲಿ ಗೋಡೆ ಕಡೆಗೆ ಬೆಡ್ ಇದ್ರೆ ಇನ್ನು ಸ್ವಲ್ಪ ಸೇಫ್ಟಿ, ಬಟ್ ನಮ್ದು ಆ ಕಡೆ ಈ ಕಡೆ ಎರಡ್ ಕಡೆನೂ ಓಪನ್ ಇದೆ. ಸೊ ಹಾಗಾಗಿ ಜೋಲಿಲಿ ಹಾಕಿದ್ರೆ ಫಾರ್ ಶೋರ್ ಗೊತ್ತಿರುತ್ತೆ ಅವನು ಎದ್ರೆ ನಮ್ಮನ್ನ ಕರೀತಾನೆ ಅಂತ. ಸೊ ಈಗ ಎದ್ದೆಲ್ಲ ಆಗಿದೆ, ಅವ್ನ್ ಸ್ನ್ಯಾಕ್ಸ್ ಎಲ್ಲ ತಿಂದು ಆಟ ಆಡ್ತಾ ಇದ್ದಾನೆ. ಸೊ ಈಗ ಅವನು ಇದೊಂದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಒಂದೆರಡು ಸತಿ ನಮ್ಮಮ್ಮ ಅವನ್ನ ಅಂಗಡಿಗೆ ಕರ್ಕೊಂಡು ಹೋಗಿದ್ರು. ಸೊ ಈಗ ಈ ತರ ಬ್ಯಾಗ್ ಕಾಣಿಸ್ಕೊಂಡ್ಬಿಟ್ರೆ ಕೈಗೆ ಹಾಕೊಂಡು ಬಾಯ್, ನಾನು ಹೋಗ್ಬಿಟ್ಟು ಅಂಗಡಿಯಿಂದ ಮೊಟ್ಟೆ ತರ್ತೀನಿ ಅಂತ ಬ್ಯಾಗ್ ಫುಲ್ ಕೈಗೆ ಹಾಕೊಂಡು ಹೊರಡೋ ತರ ಮಾಡ್ತಾನೆ. ಅಥವಾ ಬ್ಯಾಗಿಗೆ ಏನಾದ್ರು ತುಂಬಿಕೊಂಡು ಬಾಯ್ ನಾನು ಹೋಗ್ತೀನಿ ಬ್ಯಾಗ್ ತಗೊಂಡು ಅನ್ನೋ ತರ. ಅದನ್ನ ಈಗ ಅವನು ಕಲ್ತ್ಕೊಂಡಿರೋದು. ಸೊ ಅದ್ರದ್ದು ಒಂದು ಗ್ಲಿಮ್ಸ್ ತೋರ್ಸೋಣ ಅಂತ ಇದು ವಿಡಿಯೋ ತಕೊಂಡೆ.
ಮಿನಿಮಮ್ 20 ನಿಮಿಷ ಆಗುತ್ತೆ.
ಮಗನೇ ಬಸ್. Stand up. Stand up.
So ಈಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಮನೆ ಹತ್ರನೇ ಉಡ್ಸ್ಲಮ್ಮ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಏನಂದ್ರೆ ಒಂದು ಪಾಪುಗೆ ಸ್ವಲ್ಪ ದಿನದಿಂದ ಹುಷಾರಿರ್ಲಿಲ್ಲ. ಸೊ ಅವಾಗ ನಮ್ಮಮ್ಮ ಹರಕೆ ಮಾಡ್ಕೊಂಡಿದ್ರು, ಬಂದು ಮೊಸರನ್ನ ಕೊಡ್ತೀವಿ ಅಂತ. ಆಗ ಅದು ತುಂಬಾ ದಿನದಿಂದ ಹಾಗೆ ಇತ್ತು, ಪೆಂಡಿಂಗ್ ಇತ್ತು, ಹೋಗಕ್ ಆಗಿರ್ಲಿಲ್ಲ. ಈಗ ಅವ್ನು ಹುಷಾರೆಲ್ಲ ತಪ್ಪದ. ಆಲ್ಸೋ ಇವತ್ತು ನಮ್ಮಮ್ಮನ ಬರ್ತ್ಡೇ ಇತ್ತಲ್ಲ, ದೇವಸ್ಥಾನಕ್ಕೆ ಹೋದಂಗ ಆಗುತ್ತೆ, ಇಲ್ಲಿಗೆ ಹೋಗೋಣ ಅಂತ ಹೋಗಿ ಪೂಜೆ ಮಾಡಿಸ್ಕೊಂಡು ಅವರು ಒಂದ್ ತಾಯ್ತ ಕಟ್ಟಿ ಅಂತ ಅಂದ್ರು. ಸೊ ನಾನು ಯೂಶಲಿ ತಾಯ್ತ ಎಲ್ಲ ಕಟ್ಸಲ್ಲ, ಯಾಕಂದ್ರೆ ಒಂದ್ ನಂಗೆ ಏನಂದ್ರೆ ಒಂದ್ ಬಾಯಿಗೆ ಹಾಕೊಂಡ್ಬಿಡ್ತಾನೆ, ಆ ತರ ಹೆದರಿಕೆ ಅಷ್ಟೇ. ತಾಯ್ತ ಬಾಯಿಗೆ ಹಾಕೊಂಡ್ ಕಚ್ಬಿಟ್ಟು ಅದೇನಾರು ಬಾಯಿ ಒಳಗ್ ಹೋದ್ರೆ ಅನ್ನೋ ತರ. ಬಟ್ ಅಲ್ಲಿ ಹೇಳಿದ್ರು ಇಲ್ಲ ಕಟ್ಸಿ, ಒಂದ್ಸತಿ ಕಟ್ಸಿ ಅಂತ. ಸೊ ಹಾಗಾಗಿ ಓಕೆ ಆಯ್ತು ಅಂತ ಕಟ್ಟಿಸ್ದೆ. ಸೊ ನಾವು ಮೊಸರನ್ನ ಮಾಡ್ಕೊಂಡು ಹೋಗಿದ್ವಿ. ಹಾಗೆ ತುಂಬಾ ಜನ ಕೂಡ ಅವ್ರವ್ರ ಹರಕೆಗೆ ಮೊಸರನ್ನ, ಬಾಳೆಹಣ್ಣು ಎಲ್ಲ ಮಾಡ್ಕೊಂಬಂದಿರ್ತಾರೆ. ಅಲ್ಲಿ ಎಲ್ಲರೂ ಪ್ರಸಾದ ಕೊಡ್ತಾರಲ್ಲ, ಎಲ್ಲರೂ ಕೈಯಲ್ಲಿ ಇಸ್ಕೊಂಡ್ ಹಾಕಿ ತಿಂತಿದ್ರಲ್ಲ, ಅದನ್ನ ನೋಡ್ಕೊಂಡ್ಬಿಟ್ಟು ಅವನು ಹೋಗ್ಬಿಟ್ಟು ಕೈಗೆ, ನನ್ ಕೈ ಕೊಡು, ನಾನು ಕೈಯಲ್ಲೇ ತಿಂತೀನಿ ಅಂತ ಕೈಯಲ್ಲಿ ಇಸ್ಕೊಂತಾ ಇರೋದು ಪ್ರಸಾದನ. ತಿನ್ನೋದಷ್ಟೇ ಒಂದೋ ಎರಡೋ ತುತ್ತೋನೆ, ಬಟ್ ಆದ್ರೆ ಎಲ್ಲಾರು ಮಾಡ್ತಿದಾರಲ್ಲ, ನಾನು ಮಾಡ್ಬೇಕು ಅನ್ನೋ ತರ ಇವನಿಗೆ.
ಪಾಪು.
ಅದು ಸಪ್ಪೆ ಇತ್ತು, ಅದಕ್ಕೆ ತಿಂದಿಲ್ಲ ಅವನು.
ಅವನ ಕೈಗೆ ಹಾಕಿದ್ರೆ ತಿಂತಾ ಇದ್ನೇನೋ.
ನೋಡ್ತಿದ್ದಾನಲ್ಲ, ಮತ್ತೆ ಕೈ ತೊಳ್ದಲ್ಲ.
ಹೋಗು, ಒಬ್ನೇ ಹೋಗು ಹೋಗು ಹೋಗು. ನೀರ್ ಹಾಕಿ ಮತ್ತೆ ಜಿಯಾ ಹಾಕಿ ಪಾಪುಗೆ.
ಸೊ ಅಲ್ಲಿಂದ ಬರ್ತಾ ನಾವು ಫ್ರೂಟ್ ಸ್ಟಾಲ್ ಹತ್ರ ನಿಲ್ಸಿದ್ವಿ. ಈಗ ಸೀಸನಲ್ ಫ್ರೂಟ್ಸ್ ಎಲ್ಲ ಸ್ವಲ್ಪ ತಗೊಳ್ಳೋಣ ಅಂತ, ಯಾಕಂದ್ರೆ ಪಾಪು ಇರ್ತಾನೆ, ಅವನಿಗೂ ಸೀಸನಲ್ ಫ್ರೂಟ್ಸ್ ತಿನ್ಸಿದ್ರೆ ಒಳ್ಳೇದು, ನಾವು ತಿನ್ನೋಣ ಅಂತ ಸೀಸನಲ್ ಫ್ರೂಟ್ಸ್ ಲೈಕ್ ತಗೊಳಕ್ಕೆ ಅಂತ ನಿಲ್ಸಿದ್ವಿ. ಮತ್ತೆ ಅಲ್ಲಿಂದ ಹಾಗೆ ಮುಂದೆ ಹೋಗ್ತಾ ತುಂಬಾ ಬಿಸಿಲಿತ್ತು, ಬಿಸಿಲಿಗೆ ಸಾಕಾಗೋದಂಗಾಗಿತ್ತು. ಸೊ ಹಾಗಾಗಿ ಹಾಗೆ ಬರ್ತಾ ಸ್ವಲ್ಪ ಕಬ್ಬಿನ ಹಾಲು ಕೂಡ ಕುಡ್ಕೊಂಡು ಮನೆಗ್ ಬಂದ್ವಿ. ಸೊ ನಾನು ಆಗ್ಲೇ ಹೇಳ್ದಾಗೆ ಇವತ್ತು ಅಮ್ಮಂದು ಬರ್ತ್ಡೇ ಇದೆ. ಸೊ ಹಾಗಾಗಿ ಕೇಕ್ ಕಟಿಂಗ್ ಮಾಡೋಣ, ಸಾಯಂಕಾಲ ಆಯ್ತಲ್ಲ ಅಂದ್ಬಿಟ್ಟು. ಅಂದ್ರೆ ಎಲ್ಲರೂ ಸಾಯಂಕಾಲ ಟೈಮಲ್ಲಿ ಎಲ್ಲರೂ ಮನೇಲೇ ಇರ್ತಾರೆ, ಅಪ್ಪ, ನನ್ನ ತಮ್ಮ ಎಲ್ಲ ಮನೇಲೇ ಇರ್ತಾರೆ. ಹಾಗಾಗಿ ಸಾಯಂಕಾಲ ಕೇಕ್ ಕಟಿಂಗ್ ಮಾಡೋಣ ಅಂತ ಕೇಕ್ನೆಲ್ಲ ತಂದಿಡ್ತಾ ಇದ್ದೀನಿ. ನಾನು ಒಂದು ಕೇಕ್ ತರಿಸಿದ್ವಿ, ಅಂದ್ರೆ ನನ್ನ ತಮ್ಮಂಗೆ ಹೇಳಿದೆ ತಗೊಂಬಾ ಅಂತ. ನಮ್ಮಮ್ಮಂಗೆ ಚಾಕ್ಲೇಟ್ ಫ್ಲೇವರ್ ಇಷ್ಟ ಅಂತ, ಚಾಕ್ಲೇಟ್ ಟ್ರಫಲ್ ಕೇಕ್ ಸ್ಪೆಸಿಫಿಕಲಿ ಇಷ್ಟ ಅಂತ ಅವ್ನು ತಂದಿದ್ದ. ಆಮೇಲೆ ನೋಡಿದ್ರೆ ಅರ್ಜುನ್ ಕೂಡ ಒಂದು ಕೇಕ್ ಮನೆಗೆ ಕಳ್ಸ್ಕೊಟ್ಟಿದ್ದಾರೆ. ಸೊ ಲೈಕ್ ಕಮ್ಯುನಿಕೇಶನ್ ಇರ್ಲಿಲ್ಲ. ಸೊ ಅವರು ಕೂಡ ಚಾಕ್ಲೇಟ್ ಟ್ರಫಲ್ಲೇ ಆರ್ಡರ್ ಮಾಡಿದ್ರು. ಸೊ ಮನೇಲಿ ಎರಡೆರಡು ಚಾಕ್ಲೇಟ್ ಟ್ರಫಲ್ ಕೇಕ್ ಆಯ್ತು.
ಅಲ್ಲಿ ಅಲ್ಲಿ ಕೇಕ್. ಓ, ಎರಡು ಚಾಕ್ಲೇಟ್ ಕೇಕ್ ಅಂತ.
ನಂದು ಟ್ರಫಲ್.
ಇವ್ರದ್ದು ಟ್ರಫಲ್. ಓ ಇಲ್ಲ, ಇವ್ರದ್ದು normal chocolate. I mean truffle, I don't know, but ಎರಡು ಚಾಕ್ಲೇಟ್. I think ಇದು ಇದ್ರ ಏ ಆಲ್ರೆಡಿ ಹ್ಯಾಪಿ ಬರ್ತ್ಡೇ ಮಗನೇ, ಇದು ನಿಂಗೆ ಹ್ಯಾಪಿ ಬರ್ತ್ಡೇ. ಅಮ್ಮಮ್ಮಂಗೆ ಕೊಡು, ಅಮ್ಮಮ್ಮಂಗೆ ಕೊಡು, ಕೊಡು ಅಮ್ಮಮ್ಮಂಗೆ ಹ್ಯಾಪಿ ಬರ್ತ್ಡೇ. ಹಾ, ಇಲ್ಲಿ ತಡಿ, ಇಟ್ಕೋ ಕೇಕ್ ಇಟ್ಕೋ, ಇಲ್ಲ ಇದಿಟ್ಕೋ ಇದಿಟ್ಕೋ, ಈಗಲೇ ಕಟ್ ಮಾಡಬಾರ್ದು ತಡಿ.
ಹೊಡಿಯ ಆಯ್ತಾನಾ?
ಹಾ,
ಬಾ ಬಾ. ಹಾ.
ಹ್ಯಾಪಿ ಬರ್ತ್ಡೇ ಟು you ಮಗನೇ, clap. Happy birthday to you, happy birthday to you dear ಅಮ್ಮಮ್ಮ, happy birthday to you, happy birthday to. ಅಲ್ಲಿ ನೋಡಿ, ಅಲ್ಲಿ ನೋಡಲ್ಲ, ಹ್ಯಾಪಿ ಬರ್ತ್ಡೇ. ಅವ್ನು ಹಿಂಗೆ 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 ಅಂತಿದ್ದಾನೆ.
Happy birthday to you. Happy birthday to you. Happy birthday to you, dear Ammamma. Happy birthday to you. ಒಂದು ಫೋಟೋ ಇಲ್ಲ, ಬರೀ ವಿಡಿಯೋ. ಸಚ್ಚು ಫೋಟೋನ ತೆಗಿಲಿಲ್ಲ.
ಸೊ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಆದ್ಮೇಲೆ ಇವನಿಗೆ ಪುರಿ ಹಾಕೊಟ್ಟಿದ್ದೀನಿ ಸ್ನ್ಯಾಕ್ಸ್ ತರ ತಿನ್ನಕ್ಕೆ. ಅಂದ್ರೆ ಕೇಕ್ ಕೂಡ ತಿಂದ ಅವನು, ಬಟ್ ಕೇಕ್ ಅವನು ಅಷ್ಟೊಂದು ಇಷ್ಟಪಡಲ್ಲ. ಸುಮ್ಮನೆ ಕೇಕ್ ಕೇಕ್ ಅಂತ ಓಡಾಡ್ತಾನೆ. ಏನಂದ್ರೆ ಅವ್ನು ಕೇಕ್ ಕಟ್ ಮಾಡ್ಬೇಕು ಒಟ್ನಲ್ಲಿ. ಅದು ಯಾವ ಲೆವೆಲಿಗೆ ಕಟ್ ಮಾಡ್ತಾನೆ ಅಂದ್ರೆ ಅದನ್ನ ಪೀಸ್ ಪೀಸ್ ಪುಡಿ ಪುಡಿ ಮಾಡ್ಬಿಟ್ಟು ಅದನ್ನ ನೆಕ್ಸ್ಟ್ ಯಾರು ತಿನ್ನಕ್ಕೂ ಆಗಲ್ಲ, ಆ ತರ ಮಾಡ್ತಾನೆ. ಆಯ್ತು, ಕೇಕ್ ತಿನ್ನು ಅಂತ ಕೊಟ್ರೆ ಒಂದ್ ಎರಡೇ ಎರಡು ತುತ್ತು ತಿಂದ್ಬಿಟ್ಟು ಬೇಡ ಅಂತ ಬಿಸಾಕ್ತಾನೆ. ಸೊ ಹಾಗಾಗಿ ಅವನಿಗೆ ಚೂರು ಕೇಕ್ ತಿನ್ಸ್ಬಿಟ್ಟು ಪುರಿ ಹಾಕೊಟ್ವಿ. ಈವ್ನಿಂಗ್ ಟೈಮ್ ಅಲ್ವಾ, ಎಲ್ಲರೂ ಕಾಫಿ ಎಲ್ಲ ಕುಟ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದೀವಿ. ಹೀಗಿತ್ತು ಇವತ್ತಿನ ನಮ್ಮ ದಿನ. ನಾನು ಇನ್ನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಸಪೋರ್ಟ್ ಮಾಡಿ. ನಾನು ಇನ್ನ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.